ಎಲ್ಲರಿಗೂ ನಮಸ್ಕಾರ. ಪ್ರತಿಭೆ ಅನ್ನೋದು ಯಾರೊಬ್ಬರ ಸ್ವತ್ತಲ್ಲ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಅದೇ ರೀತಿ ಇಂದು ನಮ್ಮ ಜೊತೆ ಇರುವಂತಹವರು ಬೀದರ್ನಿಂದ ಬಂದಿರುವಂತಹ ಕುಮಾರಿ ಶಿವಾನಿ ಶಿವದಾಸ್ ಸ್ವಾಮಿ ಇವರು. ಅವರು ತಮ್ಮ ಚಿಕ್ಕ ವಯಸ್ಸಿನಲ್ಲೇ ಸಂಗೀತ ಕ್ಷೇತ್ರದಲ್ಲಿ ತನ್ನನ್ನೇ ತಾನು ಗುರುತಿಸಿಕೊಂಡಂತಹವರು. ತನ್ನ ಇಷ್ಟು ಚಿಕ್ಕ ವಯಸ್ಸಿನಲ್ಲೇ ಈ ಹುಡುಗಿ ಎಲ್ಲ ರೀತಿಯ ಸಂಗೀತ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ತನ್ನ ಸಂಗೀತದ ಛಾಪನ್ನ ತೋರಿಸಿದ್ದಾರೆ. ಇದೀಗ ಅವರ ಜೊತೆ ಒಂದು ಚಿಕ್ಕ ಮಾತು ಹಾಗೂ ಅವರ ಸಂಗೀತವನ್ನು ಕೇಳಲಿಕ್ಕೆ ನಾವು ಮುಂದಾಗೋಣ. ಶಿವಾನಿ ಅವರೇ, ನಿಮಗೆ ಸ್ವಾಗತ.
ನಮಸ್ಕಾರ, ಶರಣು ಶರಣಾರ್ಥಿ.
ನೀವು ಮೈಸೂರಿಗೆ ಬಂದಿದ್ದೀರಾ, ಹೇಗೆ ಅನಿಸ್ತಾ ಇದೆ?
ಮೈಸೂರಿಗೆ ಬಂದು ತುಂಬಾ ಖುಷಿ ಆಗ್ತದೆ, ತುಂಬಾ ಚೆನ್ನಾಗಿದೆ ನಮ್ಮ ಮೈಸೂರು. ನಾನು ಮೈಸೂರು ದಸರಾ ಉತ್ಸವ ಕಾರ್ಯಕ್ರಮದಲ್ಲಿ ಬಂದಿದ್ದೇನೆ. ಕಲಾಮಂದಿರ್ನಲ್ಲಿ ನಮ್ಮ ಕಾರ್ಯಕ್ರಮ ಇತ್ತು. ನಾನು ಮತ್ತು ನಮ್ಮ ತಂಡ ಎಸ್ ಎಸ್ ಮೆಲೋಡಿ. ನಮ್ಮ ತಂಡ ಅಂದರೆ ನನ್ನ ಅಪ್ಪನೇ ಮತ್ತು ನಮ್ಮ ಅಮ್ಮ, ನನ್ನ ಅವಳಿ ಜವಳಿ ತಮ್ಮದೇರು, ಶಿವದಾಸ್ವಾಮಿ, ಕವಿತಾ ಸ್ವಾಮಿ, ಸತ್ಯಂ ಶಿವಂ, ಇವ್ರು ಈ ಒಂದು ನಮ್ಮ ಫ್ಯಾಮಿಲಿ, ಇದೇ ನಮ್ಮ ತಂಡ. ಮೈಸೂರು ದಸರಾ ಉತ್ಸವನಲ್ಲಿ ಕಾರ್ಯಕ್ರಮ ಕೊಡಲಿಕ್ಕೆ ಬರ್ತಾ ಇದ್ವಿ.
ಅಂದ್ರೆ ನಿಮ್ಮ ಗುರುಗಳು ಕೂಡ ನಿಮ್ಮ ತಂದೆ ತಾಯಿನೇ ಅಂತ ಆಯ್ತು.
ತಂದೆ ತಾಯಿನೇ, ತಂದೆ ತಾಯಿನೇ.
ಅಂದ್ರೆ ಚಿಕ್ಕ ವಯಸ್ಸಿನಿಂದನೇ ನಿಮಗೆ ಸಂಗೀತದಲ್ಲಿ ಆಸಕ್ತಿ ಇತ್ತು.
ವಯಸ್ಸಿನ ಮೂರು ವರ್ಷ ನಡೆದು.
ಹಾಗೆ ಇವಾಗ ನೀವು ಕಲಿತಾ ಇದ್ದೀರಾ ಅಂತಾನೂ ಕೂಡ ಕೇಳಲ್ಪಟ್ವಿ.
ಹೌದು,
ಅದ್ರ ಜೊತೆ ಜೊತೆಗೆ ಸಂಗೀತ ಅಭ್ಯಾಸವನ್ನ ಕೂಡ ಮಾಡ್ತಾ ಇದ್ದೀರಾ.
ಹೌದು,
ಅದು ಹೇಗೆ ಸಾಧ್ಯ ಆಗ್ತಾ ಇದೆ, ಅಥವಾ ನೀವು ಎಷ್ಟು ಹೊತ್ತು ಸಂಗೀತಕ್ಕೆ ಅಂತ ಮೀಸಲಿಡ್ತಾ ಇದ್ದೀರಾ ಅಂತ ಕೇಳ್ಬೋದಾ?
ಹೌದು. ಎಲ್ಲರೂ ಹಾಗೆ ಕೇಳ್ತಾರೆ.
ಹ್ಮ್.
ಎಜುಕೇಷನ್ ಯಾಕಂದರೆ ಒಂದು ಡಿಗ್ರಿ ಬೇಕೇ ಬೇಕು. ಸ್ಟಡಿನೂ ನನಗೆ ತುಂಬಾ ಇಷ್ಟ. ಟೈಮಿಂಗ್ ನಾನು ಮ್ಯಾನೇಜ್ ಮಾಡ್ಕೋತೇನೆ. ಅಂದರೆ ನನ್ನ ಸಂಗೀತ ರಿಯಾಜ ಅರ್ಲಿ ಮಾರ್ನಿಂಗ್ ಮಾಡ್ತೇನೆ. ಆಮೇಲೆ ಕಾಲೇಜ್ಗೆ ಹೋಗಿ ಬಂದಮೇಲೆ
ಎಷ್ಟು ಗಂಟೆಯಿಂದ ಮಾಡ್ತೀರಾ?
ಐದು ಐದು ಗಂಟೆಗೆ ಐದು ಐದು ಗಂಟೆ ಹಿಡಿದು ಏಳು ಏಳು ಗಂಟೆವರೆಗೆ. ಆಮೇಲೆ ಸಾಯಂಕಾಲನೂ ಮಾಡ್ತೀನಿ. ಫ್ರೀ ಇರಲ್ಲ, ಟೈಮ್ ವೇಸ್ಟ್ ಮಾಡಲ್ಲ.
ಸಂಗೀತ ಅಂದ್ರೇನೆ ಹಾಗೆ, ಹೌದು, ಸತತವಾಗಿ ಅಭ್ಯಾಸ ಮಾಡ್ಬೇಕಾದಂಥದ್ದು.
ಸ್ಟಡಿ, ಸಂಗೀತ ಅದೇ, ಹಾಂ, ಸತತವಾಗಿ ಅಭ್ಯಾಸ.
ಶಿವಾನಿ ಅವರೇ, ಇವಾಗ ನಾವು ಶ್ರೀಯುತ ಶಂಕರ್ ದೇವನೂರು ಅವರ ಮನೆಯಲ್ಲಿ ಇದ್ದೇವೆ.
ಹೌದು.
ಅವರ ಪರಿಚಯ ನಿಮ್ಗೆ ಹೇಗಾಗಿದ್ದು?
ನನ್ನ ಮಾರ್ಗದರ್ಶಕರು, ವಚನ ಚಿಂತಕರು ಶಂಕರ್ ದೇವನೂರು ಗುರುಗಳು. ಅವರ ಮೊದಲ ಭೇಟಿ ಬೆಂಗಳೂರು ಜಲಮಂಡಲಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಆಯಿತು. ಅಲ್ಲೇ ನಮ್ಮ ನಾದಬ್ರಹ್ಮ ಹಂಸಲೇಖ ಸರ್ ಅವರು ಕೂಡ ಬಂದಿದ್ದರು. ಅವರ ಹಸ್ತದಿಂದ ನನ್ನ ಗುರುಗಳು ಶಂಕರ್ ದೇವನೂರು ಗುರುಗಳು ನನಗೆ ಸನ್ಮಾನ ಮಾಡಲಿಕ್ಕೆ ಹಚ್ಚಿದರು. ಅಲ್ಲೇ ನಾನು ಪ್ರಾರ್ಥನೆ ಗೀತೆ ಹಾಡಿದ್ದೇನೆ ಮಾದೇಶ್ವರಂದ.
ಹಾಗೆ ಆ ಹಾಡನ್ನ ಈಗ ನಮ್ಗಾಗಿ ಒಂದ್ಸಲ ನೀವು ಹೇಳ್ಬೋದಾ?
ಹಾಂ, ಖಂಡಿತ. ಮಾದೇವ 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 ಮಾದೇವ, ಮಾದೇವ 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 ಮಾದೇವ, ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿನ್ನ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಅಂದಾವರೆ ಮಂದಾವರೆ ಮತ್ತೆ ತಾವರೆ ಪುಷ್ಪ, ಚಂದಕ್ಕಿ ಮಾಲೆ ಬಿಲ್ಪತ್ರೆ, ಮಾದೇವ ನಿಮ್ಗೆ ಚಂದಕ್ಕಿ ಮಾಲೆ ಬಿಲ್ಪತ್ರೆ ತುಳಸಿ ದಳವ ಮಾದಪ್ಪನ ಪೂಜೆಗೆ ಬಂದು ಮಾದೇವ ನಿಮ್ಮ ಸೋಜುಗದ ಸೋಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. Thank you, ಧನ್ಯವಾದಗಳು.
ಧನ್ಯವಾದಗಳು, ಬಹಳ ಸುಂದರವಾಗಿ ಹೇಳಿದ್ದೀರಾ.
ಧನ್ಯವಾದಗಳು.
ಶಿವಾನಿ ಅವರೇ, ಮೈಸೂರಿನ ಕೊಳ್ಳೇಗಾಲದ ಗೋವಿಂದ ಸ್ವಾಮಿ ಗುಂಡಾಪುರ ಅನ್ನುವಂಥವರು ರಚಿಸಿದಂತಹ ಗುಡಿಸಲ ಜ್ಯೋತಿ ಅನ್ನುವಂತಹ ಒಂದು ಗೀತೆ ನಿಮ್ಮ ಧ್ವನಿಯಿಂದ ಜನಪ್ರಿಯವಾಗಿದೆ.
ಹೌದಾ?
ಅದರ ಬಗ್ಗೆ ನಮಗೊಂದೆರಡು ಮಾತುಗಳನ್ನು ಹೇಳ್ಬೋದಾ?
ಹಾಂ, ಖಂಡಿತ. ಈ ಒಂದು ಜನಪ್ರಿಯವಾದಂಥ ಗೀತೆ ನನ್ನ ಶಂಕರದೇವನೂರು ಗುರುಗಳು ಅವರೇ ನನಗೆ ಈ ಒಂದು ಗೀತೆ ಕೊಟ್ಟಿದ್ದಾರೆ. ಸೊ ಈ ಒಂದು ಗೀತೆ ನಾನು ಉತ್ತರ ಕರ್ನಾಟಕ ನಮ್ಮ ಭಾಗದಲ್ಲಿ ತುಂಬಾ ಜನಪ್ರಿಯ ಆಗಿದೆ. ಆಮೇಲೆ ನಮ್ಮ ಬೀದರ್ನಲ್ಲಿ ಬಸವಗಿರಿನಲ್ಲಿ ಕೂಡ ಹಾಡಿದ್ದೇನೆ. ನನಗೆ ನನಗೆ ಅನಿಸಿದ ಮಟ್ಟಿಗೆ ಈ ಒಂದು ಗೀತೆ ಅಂದರೆ ಹೂ ಮುರಿದರೂ ಅರಳದ ಆಮನ, ಅಂದರೆ ಈ ಒಂದು ಗೀತೆ ನಮ್ಮ ಮನುಷ್ಯತ್ವ ಮಾನವೀಯತೆ ಹೇಳ್ಕೊಡುತ್ತೆ.
ಹಾಗಾದ್ರೆ ಆ ಒಂದು ಗೀತೆಯನ್ನ ನಮಗಾಗಿ ಹೇಳ್ತೀರಾ?
ಹಾಂ, ಖಂಡಿತ. ಗುಡಿಸಲ ಜ್ಯೋತಿ ಊರೂರ ಸುತ್ತಿ, ಗುಡಿಸಲ ಜ್ಯೋತಿ ಊರೂರ ಸುತ್ತಿ, ಗುಡಿಯನ್ನು ಬೆಳಗಿತು ಜ್ಯೋತಿರ್ಲಿಂಗ ಜ್ಯೋತಿರ್ಲಿಂಗ ನಿನ್ನ ಕೂಡಲು ಕರುಣೆಯ ಕರುಣಿಸು ಮನ ಸಂಗವ ಬಯಸಿದೆ, ಕರುಣಿಸು ನಿನ್ನ ಕೂಡಲು ಕರುಣೆಯ ಕರುಣಿಸು ಮನ ಸಂಗವ ಬಯಸಿದೆ, ಕರುಣಿಸು ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ, ಆ ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ, ಗುಡಿಸಲ ಜ್ಯೋತಿ ಉರೂರ ಸುತ್ತಿ.
ಬಹಳ ಸುಂದರವಾಗಿ ಹೇಳಿದ್ದೀರಾ ಶಿವಾನಿ ಅವರೇ, ನಮ್ಮನ್ನ ಬೇರೊಂದು ಲೋಕಕ್ಕೆ ಕರೆದೊಯ್ಯುವಂತೆ ಇತ್ತು.
ಧನ್ಯವಾದಗಳು,
ತುಂಬಾ ಧನ್ಯವಾದಗಳು ನಿಮಗೆ.
ಧನ್ಯವಾದಗಳು.
ಶಿವಾನಿ ಅವರೇ, ನೀವು ಬೇರೆ ಬೇರೆ ಭಾಷೆಗಳಲ್ಲೂ ಕೂಡ ಸಂಗೀತವನ್ನ ಹಾಡಿದ್ದೀರಾ ಅಂತ ಕೇಳಲ್ಪಟ್ಟಿದ್ದೇನೆ.
ಹೌದು ಹೌದು.
ಯಾವ್ಯಾವ ಭಾಷೆಗಳಲ್ಲಿ ಹಾಡಿದ್ದೀರಾ ಹಾಗೂ ನಿಮ್ಮ ಸಂಗೀತದ ಪ್ರಕಾರ ಯಾವ ರೀತಿಯದ್ದು?
ಭಾಷೆಗಳು ಕನ್ನಡ, ಮರಾಠಿ, ತೆಲುಗು, ಹಿಂದಿ, ಬಂಜಾರ ಎಕ್ಸೆಟ್ರಾ. ಆಮೇಲೆ ಪ್ರಕಾರಗಳಲ್ಲಿ ನಮ್ಮ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ, ಆಮೇಲೆ ಭಾವಗೀತೆ, ಭಕ್ತಿಗೀತೆ, ತತ್ವಗೀತೆ, ಜನಪದ ಗೀತೆ, ಚಿತ್ರಗೀತೆ, ವಚನ, ಇನ್ನೂ ಇದ್ದಾವೆ ಹೀಗೆ.
ಇಷ್ಟು ಕಾರ್ಯಕ್ರಮವನ್ನ ನೀಡಿದ್ದೀರಾ ನೀವು, ಇಷ್ಟೆಲ್ಲ ಭಾಷೆಗಳಲ್ಲಿ ಬೇರೆ ಬೇರೆ ವೇದಿಕೆಗಳಲ್ಲಿ ಕಾರ್ಯಕ್ರಮವನ್ನ ನೀಡಿದ್ದೀರಾ. ಅದೆಲ್ಲದ್ರುಗಳನ್ನ ನೀವು ಒಂದು ಸಲ ಅದನ್ನ ಮೆಲುಕು ಹಾಕಿದ್ರೆ ಯಾವ ಕಾರ್ಯಕ್ರಮ ನಿಮಗೆ ಅತ್ಯಂತ ನೆನಪಿನಲ್ಲಿ ಇರುವಂಥದ್ದು?
ನಮ್ಮ ಕಾರ್ಯಕ್ರಮ ಬೆಂಗಳೂರು ಗಣೇಶೋತ್ಸವ, ಆಮೇಲೆ ನನ್ನ ಟಿ ವಿನಲ್ಲಿ ಬಂದಿದ್ದು Sony T V Indian Idol, ಅದು ಕೂಡ ಮೆಮೊರಿಯಲ್ ವಿಡಿಯೋ.
ನೀವು ಇಂಡಿಯನ್ ಐಡಲ್ ಸೋನಿ ಟಿ ವಿಯಲ್ಲಿ ಬರುವಂಥ ಅಲ್ಲೂ ಕೂಡ ನಿಮ್ಮದೇ ಆದಂಥ ಒಂದು ಹೆಸರನ್ನ ಗಳಿಸಿದ್ದೀರಾ.
ಹೌದು.
ಅದರ ಅನುಭವ ಹೇಗಿತ್ತು ಹಾಗೂ ಅದು ಯಾವಾಗ ಆಗಿದ್ದು?
ನಾನು ಇಂಡಿಯನ್ ಐಡಲ್ನಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರಿನಲ್ಲಿ ಹೋಗಿದ್ದೇನೆ. ಅಲ್ಲಿ ಆಡಿಷನ್ ಕೊಟ್ಟುವಾಗ ಸ್ವಲ್ಪ ಭಯ ಆಗ್ತಿತ್ತು. ಆದರೆ ನಮ್ಮ ಜಡ್ಜಸ್ ಶ್ರೇಯಾ ಘೋಷಾಲ್ ಅವರಿದ್ದರು, ಆಮೇಲೆ ಕುಮಾರ್ ಸಾನು ಸರ್ ಅವರಿದ್ದರು, ವಿಶಾಲ್ ದದ್ಲಾನಿ ಸರ್ ಅವರಿದ್ದರು. ಅವರು ಮೂ ಮೂವರು ಜನ ತುಂಬಾ ಪಾಪ್ಯುಲರ್ ಸಿಂಗರ್ಸ್ ಇದ್ದಾರೆ. ಅವ್ರ ಮುಂದೆ ಹಾಡಿ ನನಗೆ ತುಂಬಾ ಖುಷಿ ಆಯಿತು. ಅವ್ರ ಜಜ್ಮೆಂಟ್ ಕೂಡ ತುಂಬಾ ಚೆನ್ನಾಗಿತ್ತು. ಯಾಕೆಂದರೆ ಇಂಡಿಯನ್ ಐಡಲ್ ಪ್ಲ್ಯಾಟ್ಫಾರ್ಮ್ ತುಂಬಾ ದೊಡ್ಡ ಪ್ಲ್ಯಾಟ್ಫಾರ್ಮ್, ಪೂರ್ತಿ ನಮ್ಮ ಇಂಡಿಯಾನೇ ಇಲ್ಲ, ಪೂರ್ತಿ ವರ್ಲ್ಡ್ ನೋಡ್ತಾ ಇದೆ ಅದು.
ಕಲಾವಿದರು ಭಾಗವಹಿಸಿ. ಹ್ಮ್.
ಅಲ್ಲಿ ಹೋಗಿ ನಾನು ಟಾಪ್ ಟ್ವೆಂಟಿ ಕಂಟೆಸ್ಟೆಂಟ್ ಇದ್ದೀನಿ. ತುಂಬಾ ಖುಷಿ ಆಯಿತು ಅಲ್ಲಿ ಹೋದ್ಮೇಲೆ.
ಶಿವಾನಿ ಅವರೇ, ನೀವು ಆ ಒಂದು ವೇದಿಕೆಯಲ್ಲಿ ಟಾಪ್ ಟ್ವೆಂಟಿ ತನಕ ಇದ್ದೀರಾ ಅಂತ ಗೊತ್ತಾಗಿದೆ ಹಾಗೂ ಆ ಒಂದು ವಿಡಿಯೋ ತುಣುಕುಗಳನ್ನು ನಾವು ಯೂಟ್ಯೂಬಲ್ಲೂ ಕೂಡ ವೀಕ್ಷಿಸಿದ್ದೇವೆ.
ಹೌದು.
ಹಾಗಾಗಿ ನೀವು ಅಲ್ಲಿ ಯಾವ್ಯಾವ ಹಾಡುಗಳನ್ನು ಹೇಳಿದ್ದೀರಾ?
ತುಂಬ ಹಾಡು ಹಾಡಿದ್ದೇನೆ. ಆದರೆ ಜನಪ್ರಿಯವಾಗಿದಂಥ ಗೀತೆ ಅಂದರೆ ದಮಾದಮ್ ಮಸ್ತ್ ಕಲಂದರ್. ಇಡೀ ವರ್ಲ್ಡೇ ಕೇಳಿದ್ದೆ ಅದು ಹಾಡು. ಅದು ಹಾಡು ಕೇಳಿ ನಮಗೆ ತುಂಬಾ ಪ್ರೀತಿ ಸಿಕ್ಕಿದೆ, ತುಂಬಾ ಸಪೋರ್ಟ್ ಮಾಡಿದ್ದಾರೆ.
ನಮ್ಮ ಒಂದು ಕರ್ನಾಟಕದ ಯುವ ಪ್ರತಿಭೆ ಅಷ್ಟು ದೊಡ್ಡ ವೇದಿಕೆಯಲ್ಲಿ ಹೆಸರನ್ನು ಗಳಿಸಿದಂಥದ್ದು ನಮ್ಮೆಲ್ಲ ಕರ್ನಾಟಕದ ಜನತೆಗೆ ಬಹಳ ಖುಷಿಯ ವಿಚಾರ. ನಿಮಗೆ ಅನಂತ ಧನ್ಯವಾದಗಳು.
ಧನ್ಯವಾದಗಳು.
ಅಂದಹಾಗೆ ನಾವು ಬೆಂಗಳೂರಿನ ಗಣೇಶ ಉತ್ಸವದಲ್ಲೂ ಕೂಡ ನೀವು ಪುಟ್ಟರಾಜ ಗವಾಯಿ ಇವರ ಒಂದು ವಚನವನ್ನು ಹೇಳಿದ್ದೀರಾ, ಹಾಗೂ ಅದು ಅತ್ಯಂತ ಜನಪ್ರಿಯವೂ ಕೂಡ ಆಗಿದೆ.
ಹೌದು ಹೌದು,
ಅದು ಯಾವುದು ಹಾಗೂ ನಮಗಾಗಿ ಅದನ್ನು ಹೇಳ್ಬೋದಾ?
ಹಾಂ, ಖಂಡಿತ. ನಮ್ಮ ಕರ್ನಾಟಕದ ಸಂಗೀತ ವಿದುಷಿ ಸಂಗೀತ ಕಟ್ಟಿ ಕುಲಕರ್ಣಿ ಮ್ಯಾಮ್ ಅವರ ನಿರೂಪಣೆಯಿಂದ ನನ್ನ ಆ ಕಾರ್ಯಕ್ರಮ ಆಗಿದ್ದೆ. ಅಲ್ಲಿ ಹಾಡಿರ್ತಕ್ಕಂಥ ವಚನ ನಮ್ಮ ಗಾನಗಂಧರ್ವ ಗಾನಯೋಗಿ ಪುಟ್ಟರಾಜ ಗುರುಗಳು ಅವರ ಪರಂಪರೆಯಿಂದನೇ ಬಂದಿರತಕ್ಕಂಥ ಈ ಒಂದು ವಚನ ನಾನು ಇವಾಗ ಹಾಡ್ತಾ ಇದ್ದೇನೆ. <laughs> ಗುರುವಿಗೆ ತನುವನ್ನು, ಗುರುವಿಗೆ ತನುವನ್ನು, ಲಿಂಗಕ್ಕೆ ಮನವನ್ನು, ಜಂಗಮಕ್ಕೆ ಧನವ ಕೊಟ್ಟು ನಿಶ್ಚಿಂತನಾಗಿರುವ ಭಕ್ತನೇ ಮಹಾದೇವನಯ್ಯ. ಆ ಗುರುವಿಗೆ ತನುವನ್ನು, ಲಿಂಗಕ್ಕೆ ಮನವನ್ನು.
ಎಂಥ ಅತ್ಯದ್ಭುತವಾದಂತಹ ಸಾಹಿತ್ಯ ಇದು.
ಹೌದು, ಧನ್ಯವಾದಗಳು.
ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ಶಿವಾನಿ ಅವರೇ, ಈಗಿನ ದಿನಮಾನಗಳಲ್ಲಿ ಶೈಕ್ಷಣಿಕವಾಗಿ ಹಾಗೂ ಅದರ ಜೊತೆ ಒಂದು ಕಲೆಯನ್ನು ನಾವು ಅಭ್ಯಾಸ ಮಾಡಬೇಕು ಅಂದರೆ ತುಂಬ ಕಷ್ಟಕರವಾದಂತಹ ವಿಚಾರ ನಿಜವಾಗಿಯೂ ಹೌದು.
ಹೌದು ಹೌದು
ಅಂಥದ್ರಲ್ಲಿ ನೀವು ಶೈಕ್ಷಣಿಕವಾಗಿಯೂ ಕಲಿತಾ ಜೊತೆಲಿ ನಿಮ್ಮ ಸಂಗೀತವನ್ನು ಕೂಡ ಮುಂದುವರಿಸ್ತಾ ಇದ್ದೀರಾ.
ಹೌದು.
ಇದಕ್ಕೆ ನಿಮ್ಮ ಮನೆಯಲ್ಲಿ ಯಾವ ರೀತಿ ಪ್ರೋತ್ಸಾಹ ಸಿಗ್ತಾ ಇದೆ?
ಪ್ರೋತ್ಸಾಹ ಖಂಡಿತ ಇರೋದೇ. ಯಾಕೆಂದರೆ ನಮ್ಮ ಮನೆಯಲ್ಲಿ ನಾಲ್ಕನೇ ತಲೆಮಾರಿನಿಂದ ಸಂಗೀತ ಕುಟುಂಬ ಇದೆ. ಅಂದರೆ ನಮ್ಮ ಅಜ್ಜಿ ತಾತ ಇರಲಿ, ಆಮೇಲೆ ನನ್ನ ಅಪ್ಪ ಅಮ್ಮನೇ ನನ್ನ ಗುರುಗಳು. ನನ್ನ ಅಪ್ಪ ಹಾಡ್ತಾರೆ, ನನ್ನ ಅಮ್ಮ ಹಾಡ್ತಾರೆ. ನಮ್ಮ ನನ್ನ ಅಪ್ಪ ಸಂಗೀತ ರತ್ನ ಶಿವದಾಸ್ ಸ್ವಾಮಿ ಎಮ್ ಎ ಸಂಗೀತ ಮಾಡಿದ್ದಾರೆ, ಅಲಂಕಾರ ಮಾಡಿದ್ದಾರೆ. ಅದೇ ರೀತಿ ನನ್ನ ಅಮ್ಮ ಸಂಗೀತ ವಿಶಾರದ್ ಕವಿತಾ ಸ್ವಾಮಿ ಅವರು ಕೂಡ ಹಾಡ್ತಾರೆ. ನನ್ನ ಅವಳಿ ಜವಳಿ ತಮ್ಮಂದಿರಿದ್ದಾರೆ. ಒಬ್ಬ ಹಾಡ್ತಾನೆ ಮತ್ತು ಒಬ್ಬ ತಬಲ ಬಾರಿಸ್ತಾನೆ, ಢೋಲ್ಕಿ, ಢೋಲಕ್, ಪ್ಯಾಡ್. ಈ ಒಂದು ನಮ್ಮ ಸಂಗೀತ ಕುಟುಂಬ ಅಂತ ಹೇಳ್ಬೋದು. <laughs>
ಶಿವಾನಿ ಅವರೇ, ನೀವು ಇವ್ ಇವಾಗಲೇ ಹೇಳಿದ್ದೀರಾ ಸಂಗೀತಕ್ಕೆ ಬೆಳಿಗ್ಗೆ ಅದಕ್ಕೊಂದು ಸಮಯವನ್ನ ಮೀಸಲಿಡ್ತೀರಾ ಅಂತ.
ಹೌದು.
ಹಾಗೆ ನೀವು ಇನ್ನುಳಿದ ಸಮಯವನ್ನ ಏನು ಮಾಡ್ತೀರಾ? ನಿಮಗೆ ಬೇರೆ ಯಾವುದಾದ್ರೂ ಹವ್ಯಾಸಗಳಿವೆಯಾ ಅಥವಾ ಶೈಕ್ಷಣಿಕವಾಗಿ ನೀವು ಎಷ್ಟು ಸಮಯವನ್ನ ಮೀಸಲಿಡ್ತೀರಾ?
ನಮ್ಮ ಮನೆಯಲ್ಲಿ ಸಂಗೀತಕ್ಕೆ ಎಷ್ಟು ಮಹತ್ವ ಇದೆ, ಅದೇ ರೀತಿ ಶಿಕ್ಷ ಶೈಕ್ಷಣಿಕ ಕೂಡ ಇದೆ. ಯಾಕೆಂದರೆ ಎಜುಕೇಷನ್ ಕೂಡ ತುಂಬ ಮುಖ್ಯವಾದಾಗಿದೆ. ಬೆಳಗ್ಗೆ ಸಂಗೀತ ರಿಯಾಜ್ ಐದರಿಂದ ಏಳು ಏಳು ತನಕ ಮಾಡ್ತೀನಿ. ಆಮೇಲೆ ಸ್ಟಡಿ ಮಾಡ್ತೀನಿ, ಓದ್ತೀನಿ. ಆಮೇಲೆ ಕಾಲೇಜ್ಗೆ ಹೋಗಿ ಬಂದಮೇಲೆ ಮನೆ ಕೆಲಸನೂ ಮಾಡ್ತೀನಿ, ಅಮ್ಮಗೂ ಸಹಾಯ ಮಾಡ್ತೀನಿ. ಅಡುಗೆ ಇರಲಿ, ಏನು ಇರಲಿ, ಎಲ್ಲನೇ ಮಾಡ್ತೀನಿ. ಎಜುಕೇಷನ್ ಮತ್ತು ಸಂಗೀತ ಇವು ಎರಡೇ ಇಲ್ಲ, ಎಲ್ಲ ಥರ ಇದು ಬರಲ್ಲ ಅಂತ ಹಾಗೇನಿಲ್ಲ. ಹಾಬೀಸ್ ಕೂಡ ಇದೆ. ಕುಕ್ಕಿಂಗ್ ಇರಲಿ, ಡಾನ್ಸಿಂಗ್ ಇರಲಿ, <laughs> ಮೆಹಂದಿ ಇಳಿಸ್ತೀನಿ, ರಂಗೋಲಿ ಹಾಕ್ತೀನಿ ಮನೆ ಮುಂದೆ. ಇವೆಲ್ಲ ತುಂಬ ಇಷ್ಟ ಆಗುತ್ತೆ. ಏನು ಎಲ್ಲ ಬರಬೇಕಂತ ನನ್ ನನಗೆ ಅನಿಸ್ತದೆ. ಹಾಂ, ವರ್ಸಟೈಲ್ ಇದ್ದೀನಿ. <laughs> ಹೌದು
ಹಾಗೆ ಅಂದ್ರೆ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅನ್ನೋದನ್ನ ನಾವು ಶಿವಾನಿ ಅವರನ್ನ ನೋಡಿ ಗುರುತಿಸಬಹುದಾಗಿದೆ ಅಂತ ನನಗನ್ಸ್ತಾ ಇದೆ. ಯಾಕಂದ್ರೆ ಬೀದರಿನ ಒಂದು ಯುವ ಪ್ರತಿಭೆ ಕರ್ನಾಟಕವನ್ನ ಪ್ರತಿನಿಧಿಸ್ ಪ್ರತಿನಿಧಿಸಿದ್ದಾರೆ ಎಷ್ಟೋ ವೇದಿಕೆಗಳಲ್ಲಿ.
ಹೌದು.
ಹಾಗೆ ಈಗಲೂ ಕೂಡ ನೀವು ಆ, ತುಂಬಾ ಜನರಿಗೆ ಮಾದರಿಯಾಗ್ತಾ ಇದ್ದೀರಿ, ಇಷ್ಟೆಲ್ಲ ಹವ್ಯಾಸಗಳು ಶೈಕ್ಷಣಿಕವಾಗಿ ಹಾಗೂ ಸಂಗೀತವನ್ನ ಅಭ್ಯಾಸ ಮಾಡಿ. ಆ, ಹಾಗಾಗಿ ನೀವು ಈ ಒಂದು ಕಾರ್ಯಕ್ರಮದಿಂದ ಎಷ್ಟೋ ಜನ ಮಹಿಳೆಯರಿಗೂ ಕೂಡ ಮಾದರಿ ಅನ್ನೋದು ನನಗನ್ಸ್ತಾ ಇದೆ. ಸಾಧ್ಯವಾಗುವಂತಹ ಮನಸ್ಸಿದ್ರೆ ಅಸಾಧ್ಯವಾಗುವಂಥದ್ದು ಯಾವುದೂ ಇಲ್ಲ ಅನ್ನೋದನ್ನ ನಾವು ಶಿವಾನಿ ಅವರನ್ನ ನೋಡೇ ಕಲ್ತ್ಕೋಬಹುದು. ಹಾಗೂ ಇವರು ಎಲ್ಲ ಮಕ್ಕಳಿಗೂ ಕೂಡ ಪ್ರೇರಕ ಶಕ್ತಿ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಅವರು ಶೈಕ್ಷಣಿಕವಾಗಿಯೂ ಮುಂದಿದ್ದು ಜೊತೆಗೆ ಸಂಗೀತವನ್ನು ಅಭ್ಯಾಸ ಮಾಡ್ತಾ ಅನೇಕ ಹವ್ಯಾಸಗಳನ್ನ ಮೈಗೂಡಿಸಿಕೊಂಡಿದ್ದಾರೆ. ಹಾಗಾಗಿ ಎಲ್ಲ ಈ ಒಂದು ಕಾರ್ಯಕ್ರಮವನ್ನ ವೀಕ್ಷಿಸ್ತಾ ಇರುವಂತಹ ಎಲ್ಲ ಮಕ್ಕಳಿಗೂ ಕೂಡ ಇವರು ಪ್ರೇರಕ ಶಕ್ತಿ ಆಗ್ತಾರೆ. ಅಷ್ಟೇ ಅಲ್ಲದೆ ಬೇರೆ ಬೇರೆ ಭಾಷೆಗಳಲ್ಲಿ ವಿವಿಧ ರೀತಿಯ ಸಂಗೀತ ಪ್ರಕಾರಗಳಲ್ಲಿ ಸಂಗೀತವನ್ನ ಹೇಳಿ ಎಲ್ಲರಿಗೂ ಕೂಡ ಮನರಂಜನೆಯನ್ನು ಕೂಡ ನೀಡಿದ್ದಾರೆ. ಅಷ್ಟೇ ಅಲ್ಲದೆ ಶಿವಾನಿ ಅವರು ಇಂಡಿಯನ್ ಐಡಲ್ ಹಾಗೂ ಮೈಸೂರು ದಸರಾದಲ್ಲಿ, ಬೆಂಗಳೂರು ಗಣೇಶ ಉತ್ಸವದಲ್ಲೂ ಕೂಡ ಕಾರ್ಯಕ್ರಮವನ್ನ ನೀಡಿದ್ದಾರೆ. ಇವರ ಕಲಾಕೃಷಿ ಇನ್ನೂ ಉತ್ತುಂಗಕ್ಕೆ ಇರಲಿ ಅಂತ ತಾಯಿ ಚಾಮುಂಡೇಶ್ವರಿಯ ಬಳಿ ಬೇಡ್ಕೊಳ್ತೇವೆ. ಶಿವಾನಿ ಅವರೇ, ನಿಮಗೆ ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕಾಗಿ ಧನ್ಯವಾದಗಳು.
ನಿಮಗೆ ಕೂಡ ಧನ್ಯವಾದಗಳು. ಅದೇ ರೀತಿ ನನ್ನ ಮಾರ್ಗದರ್ಶಕರು ಅರ್ ಆಗಿರ್ತಕ್ಕಂಥ ವಚನ ಚಿಂತಕರು ಶಂಕರ್ ದೇವನೂರು ಗುರುಗಳು, ಅವರಿಗೆ ಕೂಡ ತುಂಬ ತುಂಬ ಧನ್ಯವಾದಗಳು.